ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನು ಲಕ್ಷ್ಮೀ ಬಿರಾದಾರ್. ಸಮಾಜ ಕಲ್ಯಾಣ ಸಚಿವರೇ ಇತ್ತ ಗಮನ ಹರಿಸಿ. ನಿಮ್ಮ ತವರು ಜಿಲ್ಲೆಯ ಹತ್ತಿರದಲ್ಲಿಯೇ ಇರುವ ಸಿಂದಗಿಯ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಜೀವ ಭಯವಿದೆ. ಸಿಂದಗಿಯ ಮೆಟ್ರಿಕ್ ನಂತರದ ಬಾಲಕರ ವಸತಿ ಗೃಹ ಅಧಿಕಾರಿಯಾದ ನಾಟಿಕರವರಿಂದ ವಿದ್ಯಾರ್ಥಿಗೆ ಜೀವ ಭಯ. ಹೌದು, ಸಿಂದಗಿಯ ಹಾಸ್ಟೆಲ್ ಅಧಿಕಾರಿ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳಿಲ್ಲ ಎಂದು ತಿಳಿಸಲು ಹೋದಾಗ ಇಂತಹ ಘಟನೆ ನಡೆದಿದೆ. ಅಷ್ಟೇ ಅಲ್ಲದೆ ಅಧಿಕಾರಿಯಾದ ನಾಟಿಕರವರು ವಿದ್ಯಾರ್ಥಿಗೆ ಕೋಲಿನಿಂದ ಹಲ್ಲೆ ಮಾಡಲು ಯತ್ನಿಸಿದನೆಂದು ಮೂಲಗಳಿಂದ ತಿಳಿದು ಬಂದಿದೆ. ಇದರಿಂದ ಭಯಭೀತರಾದ ಹಾಸ್ಟೆಲ್ ವಿದ್ಯಾರ್ಥಿಗಳು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡಲು ಆಗಮಿಸಿ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದಲ್ಲಿ ಕೆಲ ಗಂಟೆಗಳ ಕಾಲ ಪ್ರತಿಭಟನೆ ಮಾಡಿದ್ರು.
ಕುಳಿತ ದಂಡಾಧಿಕಾರಿಗಳಿಗೆ, ಮಕ್ಕಳ ಕೂಗು ಕೇಳಿಸದೆ ಕುಳಿತ ದಂಡಾಧಿಕಾರಿಗಳಿಗೆ, ಭ್ರಷ್ಟ ವಾರ್ಡನ್ಗೆ, ವಿದ್ಯಾರ್ಥಿ ಮೇಲೆ ದೌರ್ಜನ್ಯ ಮಾಡಿದ ಭ್ರಷ್ಟ ನಾಟಿಕಾರ್ಗೆ.
ಮೇಡಮ್, ಕುಡಿ ನೀರಿಂದ ಕಂಡಪಟ್ಟ ಸಮಸ್ಯೆ ರೀ.
ಕುಡಿ ಕುಡಿ ನೀರಿಂದು
ಸದ್ದ ಹೆಂಗಪ್ಪ ಕುಡಿ ಊಟ ಮಾಡಿ ಕೈ ತೊಕೊಕ್ ನೀರಿಲ್ರಿ ಹಾಸ್ಟೆಲ್ ಒಳಗ್ರಿ.
ಯಾವ ಯಾವ ಹಾಸ್ಟೆಲ್ ಇದು?
ಬೇಕಾದ್ರೆ ಮೇಡಮ್ ಅವ್ರಿಗೆ ಕೇಳ್ರಿ, ಬೇಕಾದ್ರೆ ಬಂದ್ ನೋಡ್ರಿ ನೀವು. ನಾವು ಸುಳ್ಳು ಆಡ್ತೀನಿ ಅಂದ್ರೆ ಒಟ್ಟು ಮಂದಿ ಬರ್ರಿ ನೀವು ಬೇಕಾದ್ರೆ ಅಲ್ಲಿ. ಈ ಊಟ ಮಾಡಿದ್ರೆ ಹಂಗೆ ಕೈಲಿ ಅದು ಬರ್ಬೇಕ್ರಿ. ಕುಡಿಯೋಕೆ ಒಂದ್ ಸ್ವಲ್ಪ ನೀರ್ ಇಲ್ರಿ. ಬೇಕಾದ್ರೆ ಮೇಡಮ್ ಏನು ಫೋನ್ ಹಚ್ಚಿ ಹೇಳಿದ್ರಿ ಏನಾಗ್ರಿ ಸರ್ಗೆ.
ಅದು ಹಾಸ್ಟೆಲ್ ಯಾವ್ದಪ್ಪಿ?
ಇದೇ ರೀ
ಎಷ್ಟು ಎಷ್ಟು ಅಂತದ?
ಡಿಗ್ರಿ. ಒನ್
ವಿದ್ಯಾರ್ಥಿಯಾದ ಸಂತೋಷ್ ತಳ್ಳೊಳ್ಳಿ ಮಾತನಾಡಿ, ಹಾಸ್ಟೆಲ್ ವಾರ್ಡನ್ ನಾಟಿಕರವರು ನಮ್ಮನ್ನು ಕೊಲ್ಲಲು ಹತ್ತು ಲಕ್ಷ ಸುಪಾರಿ ಕೊಡುತ್ತೇವೆ ಅನ್ನುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಆ ವಾರ್ಡನ್ ವಿರುದ್ಧ ಮೊಕದ್ದಮೆ ದಾಖಲಿಸಬೇಕೆಂದು ಹೇಳಿದ್ರು.
ಇದು ಮಾಡ್ಬೇಕು, ಸ್ಪಂದನೆ ಮಾಡ್ಬೇಕು.
ಇವಾಗ ಕೂಡಲೇ ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ ನಮಗೆ ಸಂಬಂಧಪಟ್ಟ ಮ್ಯಾಟ್ರಿಕ್ ನಂತರದ ಬಾಲಕರ ವಸತಿಯಲ್ಲಿ ವಾರ್ಡನ್ ಆಗಿರ್ತಕ್ಕಂಥ ನಾಟಿಕರ್ ಗುರುಗಳೇ ತಕ್ಷಣವಾಗಿ ಸಸ್ಪೆಂಡ್ ಮಾಡಬೇಕು.
ಇಲ್ಲ ಸರ್.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು G TV ಕನ್ನಡದ ಕೊಡುಗೆ.